ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಅಪ್ಡೇಟ್ ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12 ಕೊನೆಯ ಘಟ್ಟಕ್ಕೆ ಬಂದಿದ್ದಾರೆ. ಫಿನಾಲೆಯಲ್ಲಿ ವಿನ್ನರ್ ನ, ರನ್ನರ್ ನ, TOP-6 ನ ನಿರ್ಧಾರ ಮಾಡುವಂತ ವೋಟಿಂಗ್ ಪೋಲ್ಸ್ ಈಗಾಗಲೇ ಪ್ರಾರಂಭವಾಗಿದೆ. ಸೊ ಗುರುವಾರದ ಬೆಳ್ಳಂ ಬೆಳಗ್ಗೆ ಯಾರೆಲ್ಲ ಯಾವ ಸ್ಥಾನದಲ್ಲಿ ಕಾಣಸಿಗ್ತಾ ಇದ್ದಾರೆ? ರಕ್ಷಿತಾ ಶೆಟ್ಟಿಗೆ ವಿನ್ನರ್ ಆಗುವ ಚಾನ್ಸ್ ಇದೆಯಾ? ಅಶ್ವಿನಿ ಗೌಡಗೆ ಲಕ್ಕು ಕುಲಾಯಿಸ್ತು. ಸೊ ಈ ವಿಚಾರಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದ್ಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಒಂದು ಫಿನಾಲೆಯ TOP-6 positions ಅಲ್ಲಿ ನಮಗೆ ಕೊನೆಯ ಸ್ಥಾನದಲ್ಲಿ ಮ್ಯೂಟಂಟ್ ರಘು ಅವ್ರು ಕಾಣ ಸಿಗ್ತಾ ಇದ್ದಾರೆ. ಮ್ಯೂಟಂಟ್ ರಘು ಅವ್ರಿಗೆ ಸದ್ಯದವರೆಗೂ 11.67% ವೋಟಿಂಗ್ ನಡೀತಾ ಇದೆ. ಸೊ ಆರು ಕಂಟೆಸ್ಟೆಂಟ್ ಗಳ ಪೈಕಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ನ ವಿಚಾರದಲ್ಲಿ ಸ್ವಲ್ಪ ಹಿಂದೆ ಉಳಿದಿರುವಂತ ಕಂಟೆಸ್ಟೆಂಟ್ ಯಾರಾದ್ರೂ ಇದ್ರೆ ಅಂದ್ರೆ ರಘು ಅವರೇ. ಅದೇ ವಿಚಾರಕ್ಕೆ ಇಲ್ಲಿ ರಘು ಅವ್ರಿಗೆ ಸ್ವಲ್ಪ ಕಡಿಮೆ ವೋಟಿಂಗ್ ಅಂತ ನಡೀತಾ ಇದೆ. ಬಟ್ ರಘು ಅವರ ಒಂದು ಮೆಚುರಿಟಿ ಆಗಿರ್ಬೋದು, ರಘು ಅವರು ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಡೀಲ್ ಮಾಡಿದಂತ ವಿಧಾನಕ್ಕೆ ಸಪರೇಟ್ ಆದಂತ ಫ್ಯಾನ್ ಬೇಸ್ ಇದೆ. ಅವ್ರಿಗೆ ಆದಂತ ಒಂದು ಮತಗಳ ಮೂಲಕ ಅವರನ್ನ TOP-6 ವರೆಗೂ ಸಹ ಕರೆದುಕೊಂಡು ಬಂದಿದ್ದಾರೆ. ನಂತರ ನಮ್ಗೆ ಇಲ್ಲಿ ಐದನೇ ಸ್ಥಾನದಲ್ಲಿ ಧನುಷ್ ಅವರು ಕಾಣ ಸಿಗ್ತಾ ಇದ್ದಾರೆ. ಧನುಷ್ ಅವರಿಗೆ ಸದ್ಯದ ಮಟ್ಟಿಗೆ 12.18% ಅಷ್ಟು ವೋಟಿಂಗ್ ನಡೀತಾ ಇದೆ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಧನುಷ್ ಅವ್ರಿಗೆ ಯಾಕೆ ಜನಗಳು ಇಷ್ಟಪಡ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ ಮತ್ತೆ ಟಾಸ್ಕ್ ಗಳ ವಿಚಾರದಲ್ಲಿ ತುಂಬಾ ಅದ್ಭುತವಾಗಿ ಆಡ್ತಾ ಇದ್ರು. ಸೊ ಜನಗಳಲ್ಲಿ ಏನ್ ಭಾವನೆ ಬಂತು ಅಂದ್ರೆ, ಗುರು ಎಂಟರ್ಟೈನ್ಮೆಂಟ್ ಮಾಡ್ಲಿಲ್ಲ, ಕಾಮಿಡಿ ಮಾಡ್ಲಿಲ್ಲ ಅಂದ್ರೂ ಸಹ ಟಾಸ್ಕ್ ಗಳ ವಿಚಾರದಲ್ಲಿ ತನಗೆ ಚಾನ್ಸ್ ಸಿಗ್ತಾ ಪ್ರತಿ ಸಲ ಸಹ ಪ್ರೂವ್ ಮಾಡ್ಕೊಂಡಿದ್ದಾನೆ, ಆಟಗಳಲ್ಲಿ ಅದ್ಭುತವಾಗಿ ಆಡಿದನಲ್ವಾ ಅನ್ನೋ ಒಂದು ಅಭಿಪ್ರಾಯವನ್ನ ಅವರೇ ಉಂಟು ಮಾಡಿದ್ರು. ಸೊ ಅದೇ ಉದ್ದೇಶಕ್ಕೆ ಇಲ್ಲಿ ಧನುಷ್ ಅವರು ಟಾಪ್ 5 ಅಲ್ಲಿ ಇರ್ಬೇಕು ಅನ್ನೋ ಉದ್ದೇಶಕ್ಕೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ವೋಟ್ ಮಾಡ್ತಾ ಇದ್ದಾರೆ. 12.18% ವೋಟಿಂಗ್ ನಡೀತಾ ಇದೆ ಇಲ್ಲಿ. ನಂತರ ಸ್ಥಾನದಲ್ಲಿ ನಮ್ಗೆ ಕಾವ್ಯ ಅವರು ಕಾಣ ಸಿಗ್ತಾ ಇದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಕಾವ್ಯ ಅವರಿಗೆ 15.67, ಸಿಕ್ಕಾಪಟ್ಟೆ ಹೈ ವೋಟಿಂಗ್ ಇಲ್ಲಿ ಕಾವ್ಯ ಅವ್ರಿಗೆ ನಡೀತಾ ಇದೆ. ಕಾವ್ಯ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಏನು ಪರ್ಸನಾಲಿಟಿ ಕ್ವೀನ್ ಅಂತ ಕರೀತಾರೆ ಇಲ್ಲಿ. ಸೊ ಪರ್ಸನಾಲಿಟಿ ಕ್ವೀನ್ ಗೆ ವಿನ್ ಮಾಡಿಸೋದಕ್ಕೆ ಸಿಕ್ಕಾಪಟ್ಟೆ ವೋಟಿಂಗ್ ಪರ್ಸೆಂಟೇಜ್ ಅಂತ ನಡೀತಾ ಇದೆ. ಬಿಗ್ ಬಾಸ್ ಸೀಸನ್ 12 ಉದ್ದಕ್ಕೂ ಸಹ ಅಶ್ವಿನಿ ಅವರಾಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಕೆಲವೊಂದು ಕಂಟೆಸ್ಟೆಂಟ್ ಗಳಾಗಿರ್ಬೋದು, ಪದೇ ಪದೇ ಕಾವ್ಯ ಬಿಗ್ ಬಾಸ್ ಮನೇಲಿ ಗಿಲ್ಲಿಯಿಂದ ಮಾತ್ರ, ಗಿಲ್ಲಿಯಿಂದ ಮಾತ್ರ ಅಂತ ಹೇಳ್ಕೊಳ್ತಾನೆ ಬರ್ತಾ ಇದ್ರು. ಬಟ್ ಗಿಲ್ಲಿ ಅವರು ನಾಮಿನೇಷನ್ ಅಲ್ಲಿ ಇದ್ರು ಸಹ ಕಾವ್ಯ ಅವರಿಗೆ ಅವ್ರದೇ ಆದಂತ ಒಂದು ಅಭಿಮಾನಿ ಬಳಗ ಆಗಿರ್ಬೋದು, ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ಮುಂದುವರ್ಸೋದಕ್ಕೆ ವೋಟ್ ಮಾಡ್ತಾರೆ ಅಂತ ಜನಗಳಾಗಿರ್ಬೋದು, ತುಂಬಾನೇ ಅಧಿಕವಾದಂತ ಪರ್ಸೆಂಟೇಜ್ ನಲ್ಲಿ ಇದ್ದಾರೆ. ಅವ್ರನ್ನ ಇಲ್ಲಿ ಟಾಪ್ 5 ನಲ್ಲಿ ಟಾಪ್ 4, ಟಾಪ್ 3 ವರ್ಗೂ ಸಹ ಕರ್ಕೊಂಡ್ ಬರುವಷ್ಟು ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ಇಲ್ಲಿ ಕಾವ್ಯರಿಗೆ ಅದ್ಭುತವಾದಂತ 15.67% ವೋಟಿಂಗ್ ನಡೀತಾ ಇದೆ. ತುಂಬಾ ಸ್ಟ್ರಾಂಗ್ ಕಂಟೆಂಡರ್ ಆಗಿದ್ದಾರೆ, ಟಾಪ್ 3 ಬರುವಂತ ಚಾನ್ಸಸ್ ಸಹ ಇದೆ ಅಂತ ಹೇಳ್ಬೋದು. ಅಶ್ವಿನಿ ಗೌಡ ಅವರಿಗೆ ಲಕ್ಕು ಕುಲಾಯಿಸ್ತು ಗುರು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಅವರು ಕಳೆದ 3 ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವ್ರ ಜೊತೆಗೆ ಒಂದು ತಾಯಿಯಾಗಿ, ಒಬ್ಬ ಸ್ನೇಹಿತೆಯಾಗಿ ತುಂಬಾ ಅದ್ಭುತವಾಗಿ ಇಬ್ರು ಜೋಡಿಯಾಗಿ ಕಾಣಿಸ್ಕೊಳ್ತಾ ಇದ್ರು. ಸೊ ನಿನ್ನೆ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಧ್ರುವಂತ್ ಅವರ ಜರ್ನಿಯನ್ನ ಎಂಡ್ ಮಾಡಿ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬಂದ್ಮೇಲೆ ಆಟೋಮೆಟಿಕ್ಲಿ ಧ್ರುವಂತ್ಗೆ ವೋಟ್ ಮಾಡ್ತಾ ಇದ್ದಂತ ಜನತೆಗಾಗಿರ್ಬೋದು, ಅಭಿಮಾನಿಗಳಿಗಾಗಿರ್ಬೋದು, ಆಪ್ಷನ್ ಇರೋದು ಒನ್ ಅಂಡ್ ಓನ್ಲಿ ಅಶ್ವಿನ್ ಅವ್ರ ಅಷ್ಟೇನೆ. ಯಾಕೆಂದ್ರೆ ಧ್ರುವಂತರು ಉಳಿದಂತ TOP-6 ಅಲ್ಲಿ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಸಹ ಜಗಳವನ್ನು ಇಟ್ಕೊಂಡಿದ್ರೆ, ಮನಸ್ತಾಪ ಇದೆ. ಸೊ ಅದೇ ಉದ್ದೇಶಕ್ಕೆ ಇಲ್ಲಿ ಅಶ್ವಿನಿ ಗೌಡ ಪ್ಲಸ್ ಧ್ರುವಂತರು ಎರಡೂ ಓಟ್ಗಳು ಸಹ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಪ್ಲಸ್ ಆಗಿ ಬರ್ತಾ ಇದೆ. ಸೊ ಇಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರಿಗೆ ಕಾಂಪಿಟೇಷನ್ ಕೊಡೋ ಮಟ್ಟಿಗೆ ಇಲ್ಲಿ ವೋಟ್ ಪರ್ಸೆಂಟೇಜ್ ತಗೊಂಡ್ಕೊಳ್ತಾ ಇದ್ದಾರೆ. ಸೊ ಸದ್ಯದ ಮಟ್ಟಿಗೆ ಅಶ್ವಿನಿ ಗೌಡ ಅವರಿಗೆ 17.37% ಅಷ್ಟು ವೋಟಿಂಗ್ ನಡೀತಾ ಇದೆ. ಅಂಡ್ ಅಶ್ವಿನಿ ಗೌಡ ಅವ್ರದ್ದು ವೋಟಿಂಗ್ ಪರ್ಸೆಂಟೇಜ್ ಇನ್ನ ಸಹ ಇನ್ಕ್ರೀಸ್ ಆಗ್ಬೋದು ಅನ್ನೋ ಒಂದು ಅನಿಸಿಕೆ ನನಗಿದೆ. ಯಾಕೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ನೀವು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಹೋಗಿ ವಿಸಿಟ್ ಮಾಡಿ ನೋಡಿದೀರಾ ಅಂದ್ರೆ ಬೆಂಗಳೂರು ಅಂತ ಸಿಟಿಗಳಲ್ಲಿ ಅಶ್ವಿನಿ ಗೌಡ ಅವರ ಒಂದು ಪ್ರಮೋಷನ್ಸ್ ಆಗಿರ್ಬೋದು, ಅವ್ರ PR ಟೀಮ್ಗಳು ಅವರನ್ನ ವಿನ್ ಮಾಡಿಸ್ಬೇಕು ಅಂತ ಮಾಡ್ತಾರ ಅಂತ ಒಂದು ಅಡ್ವರ್ಟೈಸ್ಮೆಂಟ್ಸ್ ಆಗಿರ್ಬೋದು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಅಂಡ್ ಇದ್ರ ಜೊತೆಗೆ ಬಿಗ್ ಬಾಸ್ ಅವರಿಗೆ ಧ್ರುವಂತನ ಎಲಿಮಿನೇಟ್ ಮಾಡಿರೋದ್ರಿಂದ ಸಹ ಅದು ಒಂದು ಓಟ್ ಸಹ ಆಡ್ ಆನ್ ಆಗ್ತಾ ಇದೆ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ. ಸೊ ಸದ್ಯಕ್ಕೆ ಅಶ್ವಿನಿ ಗೌಡ ಅವರು ನಮ್ಗೆ ಟಾಪ್ 3 ಅಲ್ಲಿ ಕಾಣ ಸಿಗ್ತಾ ಇದ್ದಾರೆ. 17.37% ಮೂಲಕ ತುಂಬಾ ಅದ್ಭುತವಾದಂತ ರೇಸ್ ನಲ್ಲಿ ಕಾಣ ಸಿಗ್ತಾ ಇದ್ದಾರೆ. ಅಂಡ್ ಎರಡನೇ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮುಂದುವರಿತಾ ಇದ್ದಾರೆ ಗುರು. ಯಾವುದೇ ಸಾರಿ ರಕ್ಷಿತಾ ಶೆಟ್ಟಿ ಅವರು ನಾಮಿನೇಷನ್ ಬಂದಾಗ ಗಿಲ್ಲಿ ಅಂದ್ರೆ ನಂಬರ್ 1 ಪೊಸಿಷನ್, ಗಿಲ್ಲಿ ಇದ್ರೆ ನಂಬರ್ 2 ಪೊಸಿಷನ್ ಅಲ್ಲಿ ಅದೇ ತರ ಕಾಣಿಸ್ಕೊಳ್ತಾನೆ ಬರ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿನ ಮೆಚ್ಕೊಂಡು ಬಿಗ್ ಬಾಸ್ ವಿನ್ನರ್ ಮಾಡ್ಬೇಕು ಅನ್ನೋ ಮಟ್ಟಿಗೆ ಜನಗಳು ವೋಟ್ ಮಾಡ್ತಾನೆ ಬರ್ತಾ ಇದಾರೆ. ಎಸ್ಪೆಷಲಿ ಉಡುಪಿ ಕಡೆಯವರಾಗಿರ್ಬೋದು, ಮಲೆನಾಡಿನ ಕಡೆಯವರು ಆಗಿರ್ಬೋದು, ನಮ್ಮ ಮನೆ ಮಗಳು ಬಿಗ್ ಬಾಸ್ ವರ್ಗೂ ಸಹ ಹೋಗಿದ್ದಾಳೆ, ನಮ್ಮ ಮನೆ ಮಗಳನ್ನ ನಾವು ಜಯಶೀಲರಾಗಿ ಮಾಡ್ಲೇಬೇಕು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ರೆ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ತುಂಬಾ ಅದ್ಭುತವಾದಂತ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಬರ್ತಾ ಇದೆ. 19.63% ವೋಟಿಂಗ್ ಇಲ್ಲಿ ಬರ್ತಾ ಇದೆ. ಅಂಡ್ ಇಲ್ಲಿ ಅಭಿಮಾನಿಗಳು ಅವ್ರದೇ ರೀತಿಯಾದಂತ ಒಂದು ಪ್ರಮೋಷನ್ಸ್ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ವಿನ್ ಆಗ್ಬೇಕು, ಇನ್ನ ಚಿಕ್ಕ ಹುಡುಗಿ ತುಂಬಾ ಅದ್ಭುತವಾಗಿ ಮೆಚುರಿಟಿಯಿಂದ ಆಟ ಆಡಿದಾರೆ ಅಂತ ಅವ್ರದೇ ರೀತಿಯ ಪ್ರಮೋಷನ್ಸ್ ನ ಮೂಲಕ ಬೇರೆ ಆಗಿರುವಂತ ಆಡಿಯನ್ಸ್ ನ ಮೂಲಕ ಸಹ ವೋಟ್ ಹಾಕ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಇಲ್ಲಿ ನಮ್ಗೆ ನಂಬರ್ 2 ಪೊಸಿಷನ್ ಅಲ್ಲಿ ರಕ್ಷಿತಾ ಶೆಟ್ಟಿ ಕಾಣ ಸಿಗ್ತಾ ಇದಾರೆ. ಅಂಡ್ ನಂಬರ್ 1 ಪೊಸಿಷನ್ ಅಲ್ಲಿ ಯಾವಾಗ ಬೇಕಾದ್ರೂ ನಾಮಿನೇಷನ್ ಅಂತ ಗಿಲ್ಲಿ ಬಂದಾಗ ನಂಬರ್ 1 ಪೊಸಿಷನ್ ಅಲ್ಲಿ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಗಿಲ್ಲಿ ಅವರೇ ಮುಂದುವರ್ಕೊಳ್ತಾ ಬರ್ತಾ ಇದ್ದಾರೆ. ಈಗ ಒಂದು ಫಿನಾಲೆ ರೇಸ್ ನ ವಿನ್ನರ್ ರೇಸ್ ನ ಸಹ ಗಿಲ್ಲಿ ಅವರು ಈಗಾಗಲೇ ಒಂದು ಕೈಯನ್ನ ಟ್ರೋಫಿ ಮೇಲೆ ಇಟ್ಟಿರೋ ತರನೇ ಕಾಣಿಸ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ನಡೀತಾ ಇದೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಅಭಿಮಾನಿಗಳು ಅವ್ರದೇ ರೀತಿಯಾದಂತಹ ಒಂದು ವಿಡಿಯೋ ಎಡಿಟಿಂಗ್ಸ್ ಆಗಿರ್ಬೋದು, ಗಿಲ್ಲಿ ಬಿಗ್ ಬಾಸ್ ಸೀಸನ್ ಎಂಟರ್ಟೈನ್ಮೆಂಟ್ ವಿಚಾರ ಆಗಿರ್ಬೋದು, ಅವ್ರದೇ ರೀತಿಯ ಪ್ರಮೋಷನ್ಸ್ ನ ಮೂಲಕ ಜನರಲ್ ಆಡಿಯನ್ಸ್ ನ ಓಟು ಸಹ ಕೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅದ್ಭುತವಾದಂತಹ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಇಲ್ಲಿ ಗಿಲ್ಲಿಗೆ ಬರ್ತಾ ಇದೆ. ಸೊ ಸದ್ಯಕ್ಕಾದ್ರೆ 24.47 ವೋಟಿಂಗ್ ಪರ್ಸೆಂಟೇಜ್ ಅಷ್ಟು ಗಿಲ್ಲಿಗೆ ಬರ್ತಾ ಇದೆ. ಒಂದ್ ಸೈಡ್ ಆಗಿ ಗಿಲ್ಲಿ ವಿನ್ನರ್ ಆಗುವಂತ ಸಾಧ್ಯತೆ ಸಹ ಇದೆ. ಬಟ್ ಸ್ನೇಹಿತರೆ, ಒಂದು ನೆನ್ಪಿಟ್ಕೊಳ್ಳಿ, ಇವತ್ತು ಒಂದು ವೋಟಿಂಗ್ ಪೋಲ್ಸ್ ಅಂತ 99 ವೋಟ್ಸ್ ಏನ್ ಪ್ರಾರಂಭವಾಗಿದೆ, ಅದು ನಾಳೆ ಎಪಿಸೋಡ್ ನ ನಂತರ ಸಹ ಅವಕಾಶ ಮಾಡ್ಕೊಡ್ತಾರೆ 99 ವೋಟ್ಸ್ ಅಂತ ಹೇಳಲಾಗ್ತಾ ಇದೆ. ಸೊ ಮಿಸ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಒಂದು ಫೇವರೇಟ್ ಕಂಟೆಸ್ಟೆಂಟ್ ಗೆ ಎಲ್ಲಾ ವೋಟ್ ಗಳನ್ನ ಕಂಪ್ಲೀಟ್ ಆಗಿ 99 ವೋಟ್ಸ್ ನ ಮಾಡಿ, ಎಲ್ಲೂ ಸಹ ಸ್ಪ್ಲಿಟ್ ಮಾಡಕ್ ಹೋಗ್ಬೇಡಿ. ಈಗಾಗಲೇ ನಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಟಾಪ್ ಅಲ್ಲಿ ಇದಾರೆ, ಇಲ್ಲಾಂದ್ರೆ ನಮ್ಮ ಫೇವರೇಟ್ ಕಂಟೆಸ್ಟ್ ಈಗಾಗಲೇ 6 ಅಲ್ಲ 5 ಅಲ್ಲಿ ಇದಾರೆ, ಹೇಗೂ ಗೆಲ್ಲೋದಿಲ್ಲ, ಬೇರೆಯವ್ರಿಗೆ ವೋಟ್ ಮಾಡೋಣ ಅಭಿಪ್ರಾಯದಲ್ಲಿ ಬೇರೆ ಯಾರ್ಯಾರಿಗೂ ವೋಟ್ ಮಾಡಕ್ ಹೋಗ್ಬೇಡಿ.
ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ವೋಟ್ ಮಾಡೋದ್ರ ಮೂಲಕ ಅವರು ಯಾವ ಒಂದು ಸ್ಥಾನಕ್ಕೆ ಡಿಸರ್ವ್ ಇದಾರೋ ಆ ಒಂದು ಸ್ಥಾನಕ್ಕೆ ಅವರನ್ನ ಕರೆದುಕೊಂಡು ಬಂದು ಕೂರಿಸಿ. ಅಂಡ್ ನಾಳೆ ಇರುವಂತ ಅಪ್ಡೇಟ್ ನ ಪ್ರಕಾರ ನಾಳೆ ಸಹ ವೋಟಿಂಗ್ ಲೈನ್ ಪ್ರಾರಂಭವಾಗುತ್ತೆ. ಸೊ ಇವತ್ತು ವೋಟ್ ಹಾಕಿದೀವಿ, ಇಷ್ಟೇನೆ ಫೈನಲ್, ನಮ್ದು ಮುಗಿತ ಕೆಲಸ ಅಂತ ಅನ್ಕೊಳಕ್ ಹೋಗ್ಬಿಡಿ. ಒಂದೇ ಒಂದು ಡೇ ನಲ್ಲಿ ಹೇಗ್ ಬೇಕಾದ್ರೂ ಟರ್ನ್ ಓವರ್ ಆಗ್ಬಿಡ್ಬೋದು. ಸೊ ಮಿಸ್ ಮಾಡದೆ ವೋಟಿಂಗ್ ಪೋಲ್ಸ್ ಯಾವಾಗೆಲ್ಲ ಪ್ರಾರಂಭ ಆಗುತ್ತೆ ಅವಾಗೆಲ್ಲ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ವೋಟ್ ಮಾಡೋದ್ರ ಮೂಲಕ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಡಿಸರ್ವ್ ಇರೋ ಕ್ಯಾಂಡಿಡೇಟ್ ನ ವಿನ್ನರ್ ಆಗಿ ಮಾಡಿ ಅಂತ ನನ್ನ ಕಡೆಯಿಂದ ನಾನು ಹೇಳ್ಕೊಳ್ತಾ ಇದ್ದೀನಿ. ಅಂಡ್ ಈ ಸದ್ಯಕ್ಕೆ ನಾವು ನೋಡೋದಾದ್ರೆ ಇಲ್ಲಿ ಗಿಲ್ಲಿ, ರಕ್ಷಿತಾ ವಿನ್ನರ್ ಮತ್ತೆ ರನ್ನರ್ ಸುದೀಪ್ ಸರ್ ಕೈಯಲ್ಲಿರುವಂತ ಎರಡು ಕೈಗಳಾಗಿ ಕಾಣ ಸಿಗ್ತಾ ಇದ್ದಾರೆ. ಸೊ ಮುಂದೆ ಯಾವ ತರ ಇದು ವೋಟಿಂಗ್ ರಿಸಲ್ಟ್ ನಲ್ಲಿ ಏರುಪೇರು ಆಗುತ್ತೆ ಅಂತ ನನ್ನ ಕಡೆಯಿಂದ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.